ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಅಬ್ಬರದ ಪ್ರಚಾರವನ್ನ ಮಾಡಲಾಗ್ತಾ ಇದೆ. ಎಚ್ ಡಿ ಕೋಟೆಯಲ್ಲಿ ಮುಖಂಡರು ಕಾರ್ಯಕರ್ತರ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಚಾಮರಾಜನಗರ ಕೈ ಅಭ್ಯರ್ಥಿ ಸುನೀಲ್ ಬೋಸ್ ಪರ ತನ್ವೀರ್ ಸೇಠ್ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಎಚ್ ಡಿ ಕೋಟೆಯಲ್ಲಿ ಮುಖಂಡರು ಕಾರ್ಯಕರ್ತರ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಯಾರನ್ನ ಗೆಲ್ಲಿಸಿದ್ರೆ ರಾಜ್ಯ ಅಭಿವೃದ್ಧಿ ಆಗತ್ತೆ ಯೋಚಿಸಿ ಅಂತ ಸಿಎಂ ಹೇಳಿದ್ದಾರೆ. ಕಳೆದ ಬಾರಿ ಚುನಾವಣೆಯಲ್ಲಿ ಬಿಜೆಪಿಯವರು ಇಪ್ಪತ್ತೈದು ಜನ ಗೆದ್ರು. ಸುಮಲತಾ ಅಂಬರೀಶ್ ಜೆಡಿಎಸ್ ಬಿಜೆಪಿ ಜೊತೆ ಸೇರಿ ಇಪ್ಪತ್ತೇಳು ಜನ ಆದ್ರು. ಈ ಸಂಸದರು ನಮ್ಮ ರಾಜ್ಯಕ್ಕೆ ಆದ ಅನ್ಯಾಯದ ಬಗ್ಗೆ ಬಾಯ್ ಬಿಟ್ಟಿದ್ದಾರಾ ಅನ್ನುವಂಥ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಮಾಡಲಾಗಿದೆ. ನಾವು ಕೇಂದ್ರಕ್ಕೆ ತೆರಿಗೆ ಕೊಡುವುದರಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ದೇವೆ, ಆದ್ರೂ ನಮ್ಮ ಪಾಲು ಕೊಡ್ಲಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಇದೇ ಸಂದರ್ಭದಲ್ಲಿ ವಾಗ್ದಾಳಿಯನ್ನ ಕೂಡ ಮಾಡಿದ್ದಾರೆ.
ಮಾಡಿಕೊಟ್ಟ ನಿಮಗೆಲ್ಲರಿಗೂ ವಂದಿಸ್ತೇನೆ, ಧನ್ಯವಾದಗಳು. ಜೈ ಹಿಂದ್, ಜೈ ಕಾಂಗ್ರೆಸ್. ಬಿಸಿಲ ನೆರಳಿನ ಬೆವರ ನೀರಿನ ಜೀತ ಜೀವ ಜೀವ ಓದು ಬರಹವ ಕಲಿವ ವರವನು ಭೀಮ ಕೊಟ್ಟು ಹೋದ. ಸೋದರತ್ವವ ಸಾರೋ ಜನರಲ್ಲಿ ಜಾತಿ ತೊಲಗಲಿ ಪ್ರೀತಿ ಬೆಳಗಲಿ ಒಂದೇ ಕುಲವು ನಾವು. ಗಾಳಿ ಗೆದರೋ ಗರಿ ನಾವಲ್ಲ.
ಗೌರವಿತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಎಲ್ಲರೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು.
ಎಸ್ ಚಾಮರಾಜನಗರದಲ್ಲೂ ಕೂಡ ಭರ್ಜರಿ ಮತಬೇಟೆಯನ್ನ ಮಾಡಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಹೋದ ಬಾರಿ ಗೆದ್ದವರೆಲ್ಲ ಏನ್ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ ಸಂಸದರು ಹೇಳಿ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ಅನುದಾನ ತರೋದ್ರಲ್ಲಿ ಯಾರು ಕೂಡ ಮಾತೇ ಆಡ್ತಾ ಇಲ್ಲ, ಅನ್ಯಾಯವಾಗ್ತಾ ಇದೆ ಅಂತ ದನಿ ಕೂಡ ನಮ್ಮ ಸಂಸದರುಗಳು ಎತ್ತುತ್ತಾ ಇಲ್ಲ. ಸೊ ಹೀಗಿರ್ಬೇಕಾದ್ರೆ ನಮ್ಮ ಪರವಾಗಿ ಧ್ವನಿ ಎತ್ತುವವರನ್ನ ನಾವು ಗೆಲ್ಲಿಸ್ಕೊಂಡು ಬರ್ಬೇಕು ಅಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಸಿಎಂ ಈ ಸಂದರ್ಭದಲ್ಲಿ ಮಾಡಿದ್ದಾರೆ. ಸುಮಲತಾ ಅಂಬರೀಶ್ ಜೆಡಿಎಸ್ ಬಿಜೆಪಿ ಜೊತೆ ಸೇರಿ ಇಪ್ಪತ್ತೇಳು ಜನ ಆದ್ರು, ಬಟ್ ನಮ್ ರಾಜ್ಯದ ಪರವಾಗಿ ಧ್ವನಿ ಎತ್ತಿದವರು ಎಷ್ಟು ಮಂದಿ ಅನ್ನುವಂಥ ಪ್ರಶ್ನೆಯನ್ನ ಪ್ರಚಾರದ ಸಂದರ್ಭದಲ್ಲಿ ಮಾಡಲಾಗಿದೆ. ಸೊ ನಾವು ಕೇಂದ್ರಕ್ಕೆ ಅತಿ ಹೆಚ್ಚು ದುಡ್ಡನ್ನ ಕೊಡ್ತಾ ಇದ್ದೀವಿ, ಆದಾಯವನ್ನ ಕೊಡ್ತಾ ಇದ್ದೀವಿ, ಬಟ್ ನಮಗೆ ಅನುದಾನ ಏನ್ ಬರ್ತಾ ಇದೆ ಅದ್ರ ಬಗ್ಗೆ ಯಾರು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನ ಕೂಡ ಕೇಳಿದ್ದಾರೆ. ಸೊ ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಅಬ್ಬರದ ಪ್ರಚಾರದ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈ ಪ್ರಶ್ನೆಯನ್ನ ಮಾಡಿದ್ದಾರೆ. ಎಚ್ ಡಿ ಕೋಟೆಯಲ್ಲಿ ಮುಖಂಡರು ಕಾರ್ಯಕರ್ತರ ಸಮಾವೇಶವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರ್ಲೇಬೇಕು ಅಂತ ಸಿಎಂ ಸಾಹೇಬ್ರು ಹೇಳಿದ್ದಾರೆ.
ಬಿಸಿಲ ನೆರಳಿನ ಬೆವರ ನೀರಿನ ಜೀತ ಜೀವ ಜೀವ ಓದು ಬರಹವ ಕಲಿವ ವರವನು ಭೀಮ ಕೊಟ್ಟು ಹೋದ. ಸೋದರತ್ವವ ಸಾರೋ ಜನರಲ್ಲಿ ಜಾತಿ ತೊಲಗಲಿ ಪ್ರೀತಿ ಬೆಳಗಲಿ ಒಂದೇ ಕುಲವು ನಾವು. ಗಾಳಿ ಗೆದರೋ ಗರಿ ನಾವಲ್ಲ ನಾವಲ್ಲ ದಾರಿ ತೋರು ಚರಿ ನಾವೆಲ್ಲ ಒಗ್ಗಟ್ಟಿನಲ್ಲಿ ಬಲ ಇದೆಯಲ್ಲ, ಹೋರಾಟದ ಛಲ ನಿಲ್ದಲ್ಲ.
ಅಂತ ಕಳಕಳಿಯಾಗಿ ವಿನಂತಿಯನ್ನು ಮಾಡಿಕೊಂಡು ನನಗೂ ಕೂಡ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ವಂದಿಸ್ತೇನೆ, ಧನ್ಯವಾದಗಳು. ಜೈ ಹಿಂದ್, ಜೈ ಕಾಂಗ್ರೆಸ್.
ಬಿಸಿಲ ನೆರಳಿನ ಬೆವರ ನೀರಿನ ಜೀತ ಜೀವ ಜೀವ ಓದು ಬರಹವ ಕಲಿವ ವರವನು ಭೀಮ ಕೊಟ್ಟು ಹೋದ.
ಸೋದರತ್ವವ ಸಾರೋ ಜನರಲ್ಲಿ ಜಾತಿ ತೊಲಗಲಿ, ಪ್ರೀತಿ ಬೆಳಗಲಿ, ಒಂದೇ ಕುಲವು ನಾವು.
ಅದೇ ರೀತಿ ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡೋದ್ರಿಂದ ನಾನು ಈ- ಈ ಒಂದು ವೇದಿಕೆ ಮೇಲೆ ನಿಂತಿದ್ದೀನಿ. ತಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಇವತ್ತು ಬಡವರ ಪರವಾಗಿ ಇವತ್ತು ತಮ್ಮೆಲ್ಲರಿಗೂ ಕೂಡ ಸಾಕಷ್ಟು ಭಾಗ್ಯ ಅವ್ರಿಗೆ ಸಾಧ್ಯ ಆಗಿಲ್ಲ. ಇವತ್ತು ಅನ್ನ ಭಾಗ್ಯದಿಂದ ಹಿಡಿದು ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡಿದಂತ ಏಕೈಕ ವ್ಯಕ್ತಿ ಇದು ಸಿದ್ದರಾಮಯ್ಯ ಸಾಹೇಬರು. ಜೊತೆಗೆ ರಸ್ತೆಗಳ ಬೇಡಿಕೆಯನ್ನ ಇಟ್ಟಿದ್ದೀನಿ, ರೈತರಿಗೆ ಮಾಡಿದ್ದೀನಿ.
ಮುಖಾಂತರ ನಾವು ಪ್ರತಿಯೊಂದು ಮನೆಗೂ ಒಂದು ಗಾ.
ಎಸ್, ಕಾಂಗ್ರೆಸ್ ಸಮಾವೇಶದಲ್ಲಿ ಸುನಿಲ್ ಬೋಸ್ ಪರವಾಗಿ ಸಿಎಂ ಪ್ರಚಾರವನ್ನ ಮಾಡಿದ್ದಾರೆ ಮತ್ತು ಕಾಂಗ್ರೆಸ್ ಗೆಲ್ಲಿಸ್ಕೊಂಡು ಬರಬೇಕು ಅನ್ನುವಂಥ ವಿಚಾರವನ್ನ ಕೂಡ ಈ ಸಮಾವೇಶದಲ್ಲಿ ಜನರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಸೊ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆದಾಗ ಧ್ವನಿ ಎತ್ತುವಂತ ಅಭ್ಯರ್ಥಿ ಬೇಕು, ಹಾಗಾಗಿ ಸೂಕ್ತ ಅಭ್ಯರ್ಥಿಯನ್ನ ಗೆಲ್ಲಿಸಿ ಅನ್ನುವಂಥ ವಿಚಾರವನ್ನ ಕೂಡ ಹೇಳಿದ್ದಾರೆ.
ನಾವು ಗಾಳಿ
ಬಿಜೆಪಿ ಜೆಡಿಎಸ್ ಅಲಯನ್ಸ್ ಇಂದ ಬಾಲರಾಜ್ ಅಂತಕ್ಕಂಥವರು ಸ್ಪರ್ಧೆ ಮಾಡಿದ್ದಾರೆ. ನೀವು ಯಾರನ್ನ ಆಯ್ಕೆ ಮಾಡಿದ್ರೆ ಈ ರಾಜ್ಯದ ಹಿತ ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ತಾವು ವಿಚಾರ ಮಾಡಬೇಕಾಗ್ತದೆ. ಯಾಕಂತಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೈದು ಲೋಕಸಭಾ ಸದಸ್ಯರನ್ನ ಬಿಜೆಪಿ ಪಕ್ಷಕ್ಕೆ ಕೆಲಸ ಕಳಿಸಿದ್ರು. ಇಪ್ಪತ್ತೈದು ಲೋಕಸಭಾ ಸದಸ್ಯರು. ಈಗ ಜೆಡಿಎಸ್ನವರು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದಂತ ಸುಮಲತಾ ಅವರು ಬಿಜೆಪಿಗೆ ಹೋಗ್ಬಿಟ್ಟಿದ್ದಾರೆ. ಒಟ್ಟು ಇಪ್ಪತ್ತ ಏಳು ಜನ ಜೆಡಿಎಸ್ ಬಿಜೆಪಿ ಅಲಯನ್ಸ್ ನಲ್ಲಿ ಇದ್ದಾರೆ. ಈಗ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯ್ತು, ದೊಡ್ಡ ಅನ್ಯಾಯ ಆಯ್ತು. ಇಪ್ಪತ್ತೇಳು ಜನ ಯಾವತ್ತಾದ್ರೂ ಕರ್ನಾಟಕಕ್ಕೆ ಅನ್ಯಾಯ ಆಯ್ತು ಅಂತೇಳಿ ಬಾಯಿ ಬಿಟ್ಟಿದಾರ? ಆ ಬಾಯಿ ಬಿಟ್ಟಿದಾರ? ನಮಗೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಯ್ತು. ಸರ್ಚಾರ್ಜು ಸೆಸ್ನಲ್ಲಿ ನಮಗೆ ಪಾಲ್ ಕೊಡ್ತಾ ಇಲ್ಲ. ಕರ್ನಾಟಕದಿಂದ ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೋಟಿ ಈ ವರ್ಷ ತೆರಿಗೆ ಇಪ್ಪತ್ತ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ತೆರಿಗೆ ವಸೂಲಾಗಿದೆ.
ಈ ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೋಟಿನಲ್ಲಿ ಕರ್ನಾಟಕಕ್ಕೆ ವಾಪಸ್ ಬಂದಿರತಕ್ಕಂಥದ್ದು, ನಮ್ಮ ತೆರಿಗೆ ವಾಪಸ್ ಬಂದಿರತಕ್ಕಂಥದ್ದು ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿಗಳು ಮಾತ್ರ. ಉಳಿದದೆಲ್ಲ ಕೇಂದ್ರ ಸರ್ಕಾರಕ್ಕೆ. ನಾವು ಕೇಂದ್ರ ಸರ್ಕಾರಕ್ಕೆ ಕೊಡಲ್ಲ ಅಂತ ಹೇಳಿಲ್ಲ, ಅಥವಾ ಬೇರೆ ರಾಜ್ಯಗಳಿಗೆ ಹೆಚ್ಚು ಅನುದಾನವನ್ನು ಕೊಡಬೇಡಿ ಅಂತ ಹೇಳಿಲ್ಲ. ಆದ್ರೆ ಕರ್ನಾಟಕಕ್ಕೆ ನ್ಯಾಯವನ್ನು ಒದಗಿಸಿ. ಬಿಜೆಪಿ ಜೆಡಿಎಸ್ ಅಲಯನ್ಸ್ ಇಂದ ಬಾಲರಾಜ್ ಅಂತಕ್ಕಂಥವರು ಸ್ಪರ್ಧೆ ಮಾಡಿದ್ದಾರೆ.